ಚಿಕ್ಕಮಗಳೂರು ಜಿಲ್ಲೆಯ ಬಿಜೆಪಿಜಿಲ್ಲಾ ಅಧ್ಯಕ್ಷಗಾದಿಗೆ ಪೈಪೋಟಿ. ಅರ್ಜಿ ಸಲ್ಲಿಸಿದ 13 ಆಕಾಂಕ್ಷಿಗಳು, ಜಿಲ್ಲಾ ಪ್ರಮುಖರ ಸಭೆ ಇಂದು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಜಿಲ್ಲೆಯ 5 ಕ್ಷೇತ್ರದಲ್ಲೂ ಸೋಲು ಕಂಡ ಬಿಜೆಪಿ ಲೋಕಸಭೆ ಚುನಾವಣೆಯಲ್ಲಿ ಪುಟದ್ದೇಳುವ ಹುಮ್ಮಸ್ಸಿನಲ್ಲಿದ್ದು, ಈಗ ಪಕ್ಷದ ಜಿಲ್ಲಾಧ್ಯಕ್ಷನ ಸ್ಥಾನ ಹೊಸ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಆರಂಭವಾಗಿದೆ. 13 ಆಕಾಂಕ್ಷಿಗಳು ಅಧ್ಯಕ್ಷ ಸ್ಥಾನಕ್ಕೆ ಅರ್ಜಿ ಸಲ್ಲಿಸಿದ್ದು ತೀವ್ರ ಪೈಪೋಟಿ ಏರ್ಪಡಿಸಿದೆ. ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರ ಆಯ್ಕೆ ಬಳಿಕ ಈಗ ಜಿಲ್ಲಾ ಘಟಕ ಪುನರ್ರಚನೆ ಕಸರತ್ತು ಶುರುವಾಗಿದೆ. ಬಿಜೆಪಿಯ ರಾಜ್ಯ ಸಮಿತಿಯ ಬಂದಿರುವ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯ ಅಶ್ವಥ್ ನಾರಾಯಣ್, ಬಿಜೆಪಿ ಜಿಲ್ಲಾ ಉಸ್ತುವಾರಿ ಹಾಗೂ ಶಾಸಕ ಚನ್ನಬಸಪ್ಪ ಅವರು ಬಿಜೆಪಿ ಜಿಲ್ಲಾ ಘಟಕದ ಅಧ್ಯಕ್ಷ ಎಚ್.ಸಿ. ಕಲ್ಕರುಡಪ್ಪ ಅಧ್ಯಕ್ಷತೆಯಲ್ಲಿ ಶುಕ್ರವಾರ ಸಭೆ ನಡೆಸಿದರು. 4 ವರ್ಷ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಕಲ್ಕರುಡಪ್ಪ ಅವರು ಅವಧಿ ಪೂರ್ಣಗೊಂಡಿದ್ದು, ಈಗ ಹೊಸ ಅಧ್ಯಕ್ಷರಾಗಿ ಹುಡುಕಾಟ ನಡೆಸುತ್ತಿದೆ. 5 ವಿಧಾನಸಭಾ ಕ್ಷೇತ್ರದಿಂದ 13 ಮುಖಂಡರು ಅಧ್ಯಕ್ಷರ ಗಾದಿಗೆ ಪೈಪೋಟಿ ಆರಂಭಿಸಿದ್ದಾರೆ. ಮೂಡಿಗೆರೆ ಮೀಸಲು ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿದ್ದ ದೀಪಕ್ ದೊಡ್ಡಯ್ಯ ಅವರು ಅಧ್ಯಕ್ಷ ಹುದ್ದೆ ಆಕಾಂಕ್ಷಿಗಳ ಪಟ್ಟಿಯಲ್ಲಿದ್ದಾರೆ. ಹಲವು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದಿರುವ ಮುಖಂಡರು ಅರ್ಜಿ ಸಲ್ಲಿಸಿದ್ದಾರೆ. ಆಕಾಂಕ್ಷಿಗಳು ತಮ್ಮ ತಮ್ಮ ಸಾಮರ್ಥ್ಯವನ್ನು ಆಯ್ಕೆ ಸಮಿತಿ ಮುಂದಿಟ್ಟಿದ್ದಾರೆ. ಶನಿವಾರ ಕೂಡ ಆಕಾಂಕ್ಷಿಗಳ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಬರುವ ಎಲ್ಲ ಅರ್ಜಿಗಳನ್ನು ಅಶ್ವಥ್ ನಾರಾಯಣ್ ಅವರು ಶನಿವಾರ ಜಿಲ್ಲಾ ಮಟ್ಟದ ಪಕ್ಷದ ಪ್ರಮುಖರ ಸಮಿತಿ ಮುಂದೆ ಮಂಡಿಸಲಿದ್ದಾರೆ. ಸಮಿತಿ ಸಭೆಯಲ್ಲಿ ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ಎನ್ ಮಹೇಶ್ ಕೂಡ ಭಾಗವಹಿಸಲಿದ್ದಾರೆ. ಸಭೆಯಲ್ಲಿ ಚರ್ಚಿಸಿ ಮೂವರ ಹೆಸರನ್ನು ಅಷ್ಟೇ ರಾಜ್ಯ ಸಮಿತಿಗೆ ಕಳಿಸಲಾಗುತ್ತದೆ. ಜಿಲ್ಲೆಯ ಮಟ್ಟಿಗೆ ಪ್ರಮುಖರಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಮತ್ತು ಪಕ್ಷದ ಮುಖಂಡರು ಸಿಟಿ ರವಿ ಅವರ ಅಭಿಪ್ರಾಯವನ್ನು ಸಮಿತಿ ಕೇಳಲಿದೆ. 13 ಆಕಾಂಕ್ಷಿಗಳು ದೀಪಕ್ ದೊಡ್ಡಯ್ಯ ಮೂಡಿಗೆರೆ ಕ್ಷೇತ್ರ, ರಾಮಸ್ವಾಮಿ ಶೆಟ್ಟಿಗದ್ದೆ ಶೃಂಗೇರಿ, ರತನ್ ಮೂಡಿಗೆರೆ ಕ್ಷೇತ್ರ, ಕಳಸ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಎಂಎ ಶೇಷಗಿರಿ ಮೂಡಿಗೆರೆ ಕ್ಷೇತ್ರ, ಕೆಆರ್ ಅನಂತಪ್ಪ ತರೀಕೆರೆ, ಸೋಮಣ್ಣ ಬೆಶೇನಹಳ್ಳಿ ತರೀಕೆರೆ, ದೇವರಾಜ ಶೆಟ್ಟಿ ಚಿಕ್ಕಮಗಳೂರು, ರವೀಂದ್ರ ಬೆಳವಾಡಿ ಚಿಕ್ಕಮಗಳೂರು, ಕೋಟಿ ರಂಗಣ್ಣ ಚಿಕ್ಕಮಗಳೂರು, ಎಸ್ ರವಿ ಚಿಕ್ಕಮಗಳೂರು, ಸೋಮಣ್ಣ ಬೀಕನಹಳ್ಳಿ ಚಿಕ್ಕಮಗಳೂರು, ಪ್ರೇಮ್ ಕುಮಾರ್ ಚಿಕ್ಕಮಗಳೂರು, ಅವಿನಾಶ್ ತರೀಕೆರೆ. ಈ ತೀರ್ಮಾನ ಬಿಜೆಪಿ ರಾಜ್ಯ ಸಮಿತಿಯ ಅಂತಿಮ ತೀರ್ಮಾನವಾಗಿದೆ.